ಒಂದು ಹಳ್ಳಿಯ ಹತ್ತಿರ ಕಾಡಿನ ಅಂಚಿನಲ್ಲಿ ಹಚ್ಚ ಹಸಿರಿನಿಂದ ಕೂಡಿದ ಹುಲ್ಲು. ಅಲ್ಲಿ ಒಂದು ಸುಂದರ ನೇರಳೆ ಮರವಿತ್ತು. ಅದರ ಕಾಂಡ ದಪ್ಪವಾಗಿದ್ದು ಬೇರುಗಳು ಆಳವಾಗಿದ್ದವು. ಆ ಮರ ನೋಡಲು ಮನಮೋಹಕವಾಗಿತ್ತು. ಎಲೆ, ಹೂ, ಹಣ್ಣುಗಳಿಂದ ಕಂಗೊಳಿಸುತ್ತಿತ್ತು. ಹಸಿರು ಎಲೆಗಳು ರೆಂಬೆ ಕೊಂಬೆಗಳಲ್ಲಿ ಹರಡಿಕೊಂಡಿದ್ದವು. ಹಣ್ಣುಗಳು ಮರದ ತುಂಬ ವ್ಯಾಪಿಸಿದ್ದವು. ಅನೇಕ ಪಕ್ಷಿಗಳಿಗೆ ಆ ಮರ ಆಶ್ರಯ ನೀಡುತ್ತಿತ್ತು, ಆಹಾರವನ್ನು ಒದಗಿಸುತ್ತಿತ್ತು. ಅದರ ನೆರಳು ದಣಿದವರಿಗೆ ಸಾಂತ್ವನ ನೀಡುತ್ತಿತ್ತು. ಹೀಗೆ ಒಂದು ದಿನ ಎಲ್ಲಿಂದಲೋ ಮೊಲವೊಂದು ನೇರಳೆ ಮರದ ಬಳಿ ಓಡಿ ಬಂದಿತು. ಅದನ್ನು ಬೆನ್ನಟ್ಟಿ ಸುಂದರ ಪುಟ್ಟ ಹುಡುಗಿ ಅರ್ಚನಾ ಓಡಿ ಬಂದಳು. ಅವಳು ಆ ಮೊಲವನ್ನು ಹಿಡಿಯಲು ಪ್ರಯತ್ನಿಸುತ್ತಿದ್ದಳು. ಆದರೆ ಮೊಲ ಅವಳಿಂದ ತಪ್ಪಿಸಿಕೊಳ್ಳುತ್ತಿತ್ತು. ಇವರಿಬ್ಬರ ತುಂಟತನವನ್ನು ನೋಡಿ ಆ ಮರ ನಗುತ್ತಿತ್ತು.
ನಾನು ಈ ರೀತಿ ಕಷ್ಟಪಡೋದು ನಿಂಗೆ ಖುಷಿನಾ?
ಬಾ ಕಂದ, ನನ್ನ ನೆರಳಿನಲ್ಲಿ ಕುಳಿತು ವಿಶ್ರಾಂತಿ ತಗೋ. ನನ್ನ ಹಣ್ಣುಗಳನ್ನು ತಿನ್ನು.
ಹೀಗೆ ಮಾತನಾಡುತ್ತಾ ಅವರಿಬ್ಬರು ಆತ್ಮೀಯ ಸ್ನೇಹಿತರಾದರು. ಅಂದಿನಿಂದ ಅರ್ಚನಾ ಆ ಮರದ ಬಳಿಗೆ ಪ್ರತಿದಿನ ಬರತೊಡಗಿದಳು. ಅವಳು ಆ ಮರವನ್ನು ಜಗತ್ತಿನ ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದಳು.
ನಾನ್ ಬಂದೆ, ನಾನ್ ಬಂದೆ.
ಬಾ ಅಚ್ಚು, ನನ್ನೊಂದಿಗೆ ಆಟವಾಡು, ಮಾತನಾಡು, ಹಣ್ಣುಗಳನ್ನು ತಿನ್ನು, ಖುಷಿಯಾಗಿರು.
ಪ್ರತಿದಿನವೂ ಅರ್ಚನಾ ಆ ಮರದ ಬಳಿಗೆ ಬಂದು ಮರದ ಸುತ್ತಲೂ ನೃತ್ಯ ಮಾಡುತ್ತಿದ್ದಳು. ಕಾಂಡದ ಹಿಂದೆ ಅಡಗಿ ಕಣ್ಣಾಮುಚ್ಚಾಲೆ ಆಡುತ್ತಿದ್ದಳು. ಕೊಂಬೆಯ ಮೇಲೆ ತೂಗಾಡುತ್ತಿದ್ದಳು. ಹಣ್ಣುಗಳನ್ನು ತಿನ್ನುತ್ತಿದ್ದಳು. ಮರದ ನೆರಳಿನಲ್ಲಿ ಮಲಗಿ ತನ್ನ ಅಭಿಪ್ರಾಯಗಳನ್ನು, ಕನಸುಗಳನ್ನು, ನೇರಳೆ ಮರದ ಮೇಲಿನ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾ ಆತ್ಮೀಯತೆಯಿಂದ ಮಾತನಾಡುತ್ತಿದ್ದಳು. ಅವಳ ಮುಗ್ಧತೆ, ತುಂಟತನದಿಂದ ಮರ ಖುಷಿಯಾಗಿತ್ತು. ಸಮಯ ಕಳೆದಂತೆ ಅರ್ಚನಾ ಶಾಲೆಗೆ ಹೋಗಲು ಶುರು ಮಾಡಿದಳು. ಆದರೂ ಶಾಲೆ ಮುಗಿದ ಬಳಿಕ ಮರದ ಬಳಿ ಬರುತ್ತಿದ್ದಳು. ಅದರೊಂದಿಗೆ ಮಾತನಾಡುತ್ತಾ ಆಟವಾಡುತ್ತಿದ್ದಳು.
ನೀನು ನನ್ ಜೊತೆ ಶಾಲೆಗೆ ಬರೋ ಥರ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಲ್ವಾ?
ಆದರೆ ನೀನು ಬಂದಾಗೆಲ್ಲ ನಾನು ಯಾವಾಗ್ಲೂ ಇಲ್ಲೇ ಇರ್ತೀನಲ್ಲ.
ದಿನಗಳು ಕಳೆಯುತ್ತಿದ್ದವು. ಅರ್ಚನಾ ಬೆಳೆದಳು. ಅವಳ ಭೇಟಿಗಳು ಕಡಿಮೆಯಾದವು. ಆಟ ತುಂಟಾಟಗಳು ನಿಂತು ಹೋದವು. ಆದರೆ ಮರ ಅವಳಿಗಾಗಿ ಕಾಯುತ್ತಿತ್ತು. ಮರದ ಬಳಿ ಬರುವ ಪಕ್ಷಿಗಳೊಂದಿಗೆ ತನ್ನ ಗೆಳತಿ ಬರಲಿಲ್ಲ ಎಂದು ತನ್ನ ಅಳಲನ್ನು ತೋಡಿಕೊಳ್ಳುತ್ತಿತ್ತು. ಒಂದು ದಿನ ಅರ್ಚನಾ ಇದ್ದಕ್ಕಿದ್ದಂತೆ ನೇರಳೆ ಮರದ ಬಳಿ ಬಂದಳು.
ಇವತ್ತಾದರೂ ನನ್ನ ನೆನಪಾಯಿತೆ? ಬಾ ಅಚ್ಚು, ನನ್ನೊಂದಿಗೆ ಆಟವಾಡು, ಮಾತನಾಡು.
ಎಂದು ಹೇಳಿತು. ಆದರೆ ಅವಳ ಮುಖದಲ್ಲಿ ನಗುವಿರಲಿಲ್ಲ.
ನಾನು ಹೆಚ್ಚು ಓದಬೇಕು, ಬೇರೆ ಶಾಲೆಗೆ ಸೇರಬೇಕು, ಪುಸ್ತಕಗಳನ್ನು ಕೊಳ್ಳಲು ಹಣ ಬೇಕು. ನಾನೇನು ಮಾಡಲಿ?
ಎಂದು ನಿರಾಸೆಯಿಂದ ಹೇಳಿಕೊಂಡಳು.
ಅಚ್ಚು, ನನ್ನ ಬಳಿ ಪುಸ್ತಕಗಳಿಲ್ಲ. ಆದರೆ ನನ್ನಲ್ಲಿರುವ ಎಲ್ಲಾ ನೇರಳೆ ಹಣ್ಣುಗಳನ್ನು ತೆಗೆದುಕೋ, ಮಾರಾಟ ಮಾಡು, ಬಂದ ಹಣದಿಂದ ಪುಸ್ತಕಗಳನ್ನು ತಗೋ.
ಅರ್ಚನಾ ತುಂಬ ಖುಷಿಯಿಂದ ಎಲ್ಲ ನೇರಳೆ ಹಣ್ಣುಗಳನ್ನು ಕಿತ್ತುಕೊಂಡು ಅಲ್ಲಿಂದ ಹೊರಟು ಹೋದಳು. ಇದರಿಂದ ಆ ಮರ ತುಂಬ ಖುಷಿಯಾಗಿತ್ತು. ಆದರೆ ಅರ್ಚನಾ ತುಂಬ ದಿನಗಳವರೆಗೆ ಮರದ ಕಡೆ ಹಿಂತಿರುಗಿ ನೋಡಲಿಲ್ಲ. ಆದರೆ ಮರ ಅವಳಿಗಾಗಿ ಕಾಯುತ್ತಿತ್ತು. ಒಂದು ದಿನ ಸಂಜೆ ಅರ್ಚನಾ ದಿಢೀರನೆ ಬಂದಳು. ನೇರಳೆ ಮರಕ್ಕೆ ತುಂಬ ಖುಷಿಯಾಗಿತ್ತು.
ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ? ಬಾ, ನನ್ನ ಕೊಂಬೆಗಳ ಮೇಲೇರಿ ಆಟವಾಡು, ನನಗೆ ಕಥೆ ಹೇಳು.
ಇನ್ನೆಲ್ಲಿ ಆಟ? ಜೀವನವು ತುಂಬಾ ಕಠಿಣವಾಗಿದೆ. ಅಪ್ಪ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಅಮ್ಮ ಚಿಂತಿತರಾಗಿದ್ದಾರೆ. ಮಧುಮೇಹ, ಅತಿಸಾರದಿಂದ ಬಳಲುತ್ತಿದ್ದಾರೆ.
ಅವಳ ದುಃಖಕ್ಕೆ ಸ್ಪಂದಿಸಿದ ನೇರಳೆ ಮರ.
ಅಯ್ಯಯ್ಯೋ, ನೀನು ಇಷ್ಟಕ್ಕೆ ಅಳಬೇಡ. ನನ್ನ ಎಲೆಗಳು ತೊಗಟೆ ಆರೋಗ್ಯಕ್ಕೆ ತುಂಬಾ ಸಹಕಾರಿ. ಅವುಗಳನ್ನು ತೆಗೆದುಕೊಂಡು ಕಷಾಯ ತಯಾರಿಸಿ ನಿನ್ನ ತಂದೆಗೆ ಕೊಡು.
ಎಂದಿತು. ಅವಳು ನಗುಮುಖದಿ ನೇರಳೆ ಎಲೆ ಮತ್ತು ತೊಗಟೆಯನ್ನು ತೆಗೆದುಕೊಂಡು ಹೊರಟು ಹೋದಳು. ಸಮಯ ಉರುಳಿತು, ಋತುಗಳು ಬದಲಾದವು. ಆದರೆ ಅರ್ಚನಾ ಮರದ ಬಳಿಗೆ ಬರಲಿಲ್ಲ. ದಿನವೂ ಅವಳ ದಾರಿಯನ್ನು ಕಾಯುತ್ತಿದ್ದ ನೇರಳೆ ಮರಕ್ಕೆ ನಿರಾಸೆಯಾಯಿತು. ದುಃಖದಿಂದ ಅದು ದಿನದೂಡತೊಡಗಿತು. ತನ್ನ ಬಳಿ ಬರುವ ಪಕ್ಷಿಗಳಿಗೆ ತನ್ನ ಗೆಳತಿಯನ್ನು ಕಂಡಿರಾ ಎಂದು ಕೇಳುತ್ತಿತ್ತು. ಕೆಲವು ವರ್ಷಗಳ ನಂತರ ಅರ್ಚನಾ ಹಿಂತಿರುಗಿದಳು. ಅವಳನ್ನು ನೋಡಿದ ಮರ ತುಂಬಾ ಸಂತೋಷದಿಂದ ಸ್ವಾಗತಿಸಿತು.
ಬಾ ಅಚ್ಚು, ನೀನು ಬೆಳೆದು ಬಿಟ್ಟಿದ್ದೀಯ. ತುಂಬಾ ದಿನಗಳಾದ ಮೇಲೆ ಬರುತ್ತಿದ್ದೀಯ. ಬಾ, ನನ್ನೊಂದಿಗೆ ಮಾತನಾಡು.
ಎಂದು ಹೇಳಿತು.
ಅದಕ್ಕೆಲ್ಲ ಸಮಯವಿಲ್ಲ. ನನಗೆ ಮದುವೆಯಾಯಿತು, ನಗರಕ್ಕೆ ಸ್ಥಳಾಂತರಗೊಂಡೆ. ಆದರೆ ನಗರದಲ್ಲಿ ಕನಸುಗಳು ತುಂಬಾ ದುಬಾರಿಯಾಗಿವೆ.
ನನ್ನ ಗಂಡ ಮಕ್ಕಳೊಂದಿಗೆ ವಾಸಿಸಲು ಮನೆ ಬೇಕು. ನನಗೆ ಕಿಟಕಿ ಬಾಗಿಲುಗಳನ್ನು ತಯಾರಿಸಲು ದಪ್ಪ ದಪ್ಪ ಕೊಂಬೆಗಳ ಅವಶ್ಯಕತೆ ಇದೆ. ನೀನು ನನಗೆ ಸಹಾಯ ಮಾಡುವೆಯಾ?
ಎಂದಳು.
ಆಗಲಿ ಅಚ್ಚು, ನೀನು ನನ್ನ ದಪ್ಪ ದಪ್ಪ ಕೊಂಬೆಗಳನ್ನು ಕತ್ತರಿಸು. ನಿನ್ನ ಮನೆಯನ್ನು ನಿರ್ಮಿಸಲು ಅವುಗಳನ್ನು ಬಳಸು.
ಎಂದು ಹೇಳಿದ ತಕ್ಷಣ ಅರ್ಚನಾ ಗರಗಸವನ್ನು ತಂದು ಬೇಕಾದ ದಪ್ಪ ದಪ್ಪ ಕೊಂಬೆಗಳನ್ನೆಲ್ಲ ಕತ್ತರಿಸಿ ಒಟ್ಟುಗೂಡಿಸಿಕೊಂಡು ಹೊರಟು ಹೋದಳು. ಕತ್ತರಿಸಿದಾಗ ನೇರಳೆ ಮರಕ್ಕೆ ನೋವಾದರೂ ಮುಗುಳ್ನಗುತ್ತಿತ್ತು. ನಾನು ನನ್ನ ಗೆಳತಿಯ ಖುಷಿಗೆ ಕಾರಣವಾದೆ ಎಂದು ಹೆಮ್ಮೆಯಿಂದ ತಲೆ ಎತ್ತಿ ಅವಳು ಹೋದ ದಿಕ್ಕನ್ನೇ ನೋಡುತ್ತಿತ್ತು. ಹೀಗೆಯೇ ಹಲವು ವರ್ಷಗಳು ಕಳೆದೋದವು. ಅರ್ಚನಾ ಮರಳಿ ಬರಲಿಲ್ಲ. ಆದರೆ ಮರವು ಅವಳ ದಾರಿಯನ್ನು ಕಾಯುತ್ತಿತ್ತು. ಕೊಂಬೆಗಳಿಲ್ಲದೆ, ಹೂವು ಹಣ್ಣುಗಳಿಲ್ಲದೆ ಪಕ್ಷಿಗಳು ಅದರ ಬಳಿಗೆ ಬರುವುದು ಕಡಿಮೆಯಾಯಿತು. ಮರವು ಒಬ್ಬಂಟಿಯಾಗಿ ಕೊರಗುತ್ತಿತ್ತು. ಆದರೂ ತನ್ನ ಸ್ನೇಹಿತೆಯ ಭೇಟಿಯಾಗಲು, ಅವಳೊಂದಿಗೆ ಮಾತನಾಡಲು ಎದುರು ನೋಡುತ್ತಿತ್ತು. ಅದು ಬೇಸಿಗೆಯ ಸಂಜೆಯ ಸಮಯ. ಅರ್ಚನಾ ದಿಢೀರನೆ ಹಿಂತಿರುಗಿದಳು. ಅವಳಿಗಾಗಲೇ ಮಧ್ಯ ವಯಸ್ಸು ದಾಟಿತ್ತು. ಅವಳನ್ನು ಕಂಡು ಮರವು ಖುಷಿಯಿಂದ ಕುಣಿದಾಡಿತು.
ಕೊನೆಗೂ ಬಂದೆ ಅಚ್ಚು, ಬಾ ನನ್ನೊಂದಿಗೆ ಮಾತನಾಡು. ನಿನ್ನ ಕುಟುಂಬದ ಬಗ್ಗೆ ಹೇಳು.
ಅರ್ಚನಾ ಕಣ್ಣೀರು ಹಾಕುತ್ತಾ.
ನನ್ನ ಗಂಡ ತೀರಿ ಹೋದ. ಹಿರಿ ಮಗ ಹೆಂಡತಿಯನ್ನು ಕರೆದುಕೊಂಡು ಬೇರೆ ಹೋದ. ಈಗ ಇನ್ನೊಬ್ಬ ಮಗನ ಮದುವೆ ಮಾಡಬೇಕು. ನಾನೇನ್ ಮಾಡ್ಲಿ? ನೀನು ನನಗೆ ಸಹಾಯ ಮಾಡುವೆಯಾ?
ಎಂದು ಕೇಳಿದಳು.
ಹೇಳು ಅಚ್ಚು, ಯಾವ ರೀತಿಯ ಸಹಾಯ ಮಾಡಬಹುದು?
ನನ್ನ ಚಿಕ್ಕ ಮಗನಿಗೆ ಮದುವೆ ಮಾಡಬೇಕು. ಅವನ ಮದುವೆಗೆ ಬರುವ ಅತಿಥಿಗಳಿಗೆ ಅಡುಗೆ ಮಾಡಲು ಸೌದೆ ಬೇಕು. ನೀನು ಸಹಾಯ ಮಾಡುವೆಯಾ?
ಎಂದು ಕೇಳಿದಳು. ಅದಕ್ಕೆ ನೇರಳೆ ಮರ ಒಪ್ಪಿತು.
ಆಗಲಿ ಅಚ್ಚು, ನೀನು ನನ್ನ ಕಾಂಡವನ್ನು ಕತ್ತರಿಸಿ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿ ಉರುವಲಾಗಿ ಬಳಸಿಕೊ.
ಇದರಿಂದ ಸಂತಸಗೊಂಡ ಅರ್ಚನಾ ಮರದ ಕಾಂಡವನ್ನು ಕತ್ತರಿಸಿ ಎತ್ತಿನ ಗಾಡಿಯಲ್ಲಿ ಕೊಂಡೊಯ್ದಳು. ಮರವು ಒಂದು ಬುಡವಾಯಿತು. ಒಂಟಿಯಾಗಿತ್ತು. ಆದರೂ ಸ್ನೇಹಿತೆಯ ಕಷ್ಟಕ್ಕಾದೆ ಎಂದು ಸಂತೋಷಪಡುತ್ತಿತ್ತು.
ವರ್ಷಗಳೇ ಕಳೆದವು. ಒಂದು ದಿನ ಅರ್ಚನಾ ಹಿಂತಿರುಗಿದಳು. ಅವಳಿಗೆ ವಯಸ್ಸಾಗಿತ್ತು, ದೇಹವೂ ಬಾಗಿ ದಣಿದಿದ್ದಳು.
ಬಾ ಅಚ್ಚು, ನನ್ನನ್ನು ಕ್ಷಮಿಸು. ಈ ಸಾರಿ ಕೊಡಲು ನನ್ನಲ್ಲಿ ಏನೂ ಉಳಿದಿಲ್ಲ. ನೆರಳಿಲ್ಲ, ಹಣ್ಣುಗಳಿಲ್ಲ, ರೆಂಬೆ ಕೊಂಬೆ ಕಾಂಡವಿಲ್ಲ. ಉಳಿದಿರುವುದು ಈ ಬುಡ ಮಾತ್ರ.
ಎಂದು ಸಂಕಟದಿಂದ ಹೇಳಿತು.
ನಾನು ಜೀವನದಲ್ಲಿ ಬಹಳಷ್ಟು ನೊಂದು ಬೆಂದಿದ್ದೇನೆ, ಏರುಪೇರುಗಳನ್ನು ಕಂಡಿದ್ದೇನೆ. ಆದರೆ ಈಗ ನನಗೆ ಹೆಚ್ಚು ಅಗತ್ಯವಿಲ್ಲ. ವಿಶ್ರಾಂತಿ ಪಡೆಯಲು ಶಾಂತ ಸ್ಥಳ ಸಿಕ್ಕಿದರೆ ಸಾಕು.
ಆಗಲಿ ಅಚ್ಚು, ಬಾ, ನನ್ನ ಬುಡಕ್ಕೆ ಒರಗಿ ವಿಶ್ರಾಂತಿ ತಗೋ.
ಅರ್ಚನಾ ಬುಡಕ್ಕೆ ಒರಗಿ ನಿಟ್ಟುಸಿರು ಬಿಟ್ಟಳು.
ನನ್ನ ಆತ್ಮಕ್ಕೆ ಈಗ ತೃಪ್ತಿಯಾಯಿತು. ನನ್ನ ಅಚ್ಚು ಇನ್ನೆಲ್ಲಿಯೂ ಹೋಗುವುದಿಲ್ಲ. ನನ್ನ ಬಳಿ ಇರುತ್ತಾಳೆ, ನನ್ನ ಬಳಿಯಲ್ಲಿಯೇ ಇರುತ್ತಾಳೆ.
ನೀನು ನನಗಾಗಿ ಎಲ್ಲವನ್ನು ಕೊಟ್ಟೆ, ಪ್ರತಿಯಾಗಿ ನಾನು ಏನು ನೀಡಲಿಲ್ಲ. ನೋವನ್ನು ಬಿಟ್ಟೆ, ನಾನು ಸ್ವಾರ್ಥಿ.
ನಾನು ನಿನ್ನಿಂದ ನಗುವನ್ನಷ್ಟೇ ನಿರೀಕ್ಷಿಸಿದ್ದೆ. ನೀನು ಸದಾ ಖುಷಿಯಾಗಿರಬೇಕಷ್ಟೇ.
ನಾನು ನಿನ್ನನ್ನು ನೆಟ್ಟವಳಲ್ಲ, ನೀರು ಹಾಕಿ ಬೆಳೆಸಿದವಳಂತೂ ಅಲ್ಲ. ಆದರೆ ನೀನು ನನ್ನ ಖುಷಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದೆ. ಆದರೆ ನಾನು ಸ್ವಾರ್ಥಿಯಾಗಿ ನಿನ್ನ ಹಣ್ಣುಗಳನ್ನು ಕಿತ್ತೆ, ರೆಂಬೆ ಕೊಂಬೆಗಳನ್ನು ಕತ್ತರಿಸಿದೆ, ಕಾಂಡವನ್ನು ಚೂರು ಮಾಡಿದೆ. ನಾನೆಷ್ಟು ನಿರ್ದಯಿ.
ನೀನು ನನ್ನ ಗೆಳತಿ, ಮಗಳಂತೆ, ಇಷ್ಟು ಸಾಕಲ್ವಾ?
ಮತ್ತೆ ಅವರಿಬ್ಬರಲ್ಲಿ ಆತ್ಮೀಯತೆ ಮನೆ ಮಾಡಿತ್ತು. ಪರಸ್ಪರ ಮಾತನಾಡುತ್ತಾ ಕಳೆದೋದರು. ಇಬ್ಬರ ಮುಖಗಳಲ್ಲಿ ಕಣ್ಣೀರಿನ ಜೊತೆಗೆ ಮುಗುಳುನಗೆಯೊಂದು ಮೂಡಿತ್ತು. ಮನುಷ್ಯ ಮಗುವಾಗಿದ್ದಾಗ ಮತ್ತು ವಯಸ್ಸಾದ ಮೇಲೆ ಮುಗ್ಧ ನಿಷ್ಕಲ್ಮಶ ಮನಸ್ಸಿರುತ್ತದೆ. ಆದರೆ ಇವೆರಡರ ನಡುವೆ ಸ್ವಾರ್ಥಿಯಾಗಿ ಬಿಡುತ್ತಾನೆ. ತನ್ನ ಖುಷಿಯನ್ನಷ್ಟೇ ಯೋಚನೆ ಮಾಡುತ್ತಾನೆ. ದಣಿದಾಗ ನೆರಳು, ಹಸಿದಾಗ ಹಣ್ಣು, ಮನೆ ಸೌದೆಗಳಿಗೆ ರೆಂಬೆ ಕೊಂಬೆಗಳು, ಹೀಗೆ ಕೇಳಿದ್ದನ್ನೆಲ್ಲ ಕೊಡುವ ಮರ ಕಲ್ಪವೃಕ್ಷವೇ ಸರಿ. ಇನ್ನೊಬ್ಬರ ಖುಷಿಗಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡುವ ಮರವು ಅಮ್ಮನೆಂದೇ ಹೇಳಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.